ಮಾನವ ಸಂಸ್ಕೃತಿಯ ಘನತೆಗೆ, ಅಸ್ಮಿತೆಗೆ ಗೌರವವನ್ನು ಕೊಟ್ಟವರು ಬಸವಣ್ಣ. ಆ ಅಸ್ಮಿತೆಗೆ ಗೌರವವನ್ನು ಕೊಡಬೇಕಾಗಿರ್ತಕ್ಕಂಥದನ್ನ ಪುನಃ ಇಪ್ಪತ್ತೊಂದನೇ ಶತಮಾನದಲ್ಲಿ ಅಂಬೇಡ್ಕರ್ ಅವರು ನಮಗೆ ಸಮಾನತೆಯ ಧರ್ಮವನ್ನ ತ-, ಸಂವಿಧಾನವನ್ನ ತಂದ್ರು ಅಂತ ಹೇಳಿ ಇವತ್ತು ಬಸವಣ್ಣನವರ ತತ್ವ ಇನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು. ಬಹಳ ಜನರಿಗೆ ಬಸವಣ್ಣ ಅಂದ್ರೆ ಅಲರ್ಜಿ ರೀ, ಬಹಳ ಜನರಿಗೆ ಆಗೋದಿಲ್ಲ. ಕೇವಲ ಕರಿಬೇವು ಸೊಪ್ಪು ಮಾಡ್ಕೊಳ್ತಾರೆ ಬಸವಣ್ಣನವರ ಆಶೀರ್ವಚನದ ಸಂದರ್ಭದಲ್ಲಿ ಕರಿಬೇವು ಸೊಪ್ಪು ಮಾಡ್ಕೊಳ್ತಾರೆ. ಆದರೆ ಬಸವಣ್ಣ ಹಾಗಾಗಬಾರದು. ಬಸವಣ್ಣ ಸಂಪೂರ್ಣವಾದ ಪ್ರಸಾದವಾಗಬೇಕು ನಮಗೆ. ಬಸವಣ್ಣ ನಮಗೆ ಸಂಪೂರ್ಣವಾದ ಪ್ರಸಾದವಾಗಬೇಕು. ಬಸವಣ್ಣನವರ ತತ್ವ ಸಂಪೂರ್ಣವಾದ ಪ್ರಸಾದವಾಗಬೇಕು. ಇಲ್ಲದ ಹೋದರೆ ಒಂದು ದಿನಮಾನ ಕಾಲದಲ್ಲಿ ಇವತ್ತು ನಮ್ಮ ಹಟ್ಟಿಗುಂದ ಶ್ರೀಗಳವರು ಹೇಳಿದಂತೆ ಈ ಸಮಾಜದಲ್ಲಿ ಬಸವಣ್ಣನವರನ್ನ ಮಠಾಧಿಪತಿಗಳು ಒಪ್ಪಿಕೊಳ್ಳದೇ ಇದ್ದರೆ ಭಕ್ತ ಸಮುದಾಯವೇ ಮಠಾಧಿಪತಿಗಳನ್ನ ಬಿಟ್ಟು ಬಸವಣ್ಣನವರನ್ನ ಹಿಡಿದುಕೊಂಡು ಹೋಗುವ ಕಾಲ ದೂರ ಇಲ್ಲ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು. ಇದು ಬಸವಣ್ಣನವರ ಕಾಲ, ಇದು ಅಂಬೇಡ್ಕರ್ ಅವರ ಕಾಲ, ಇದು ಸಮಾನತೆಯ ಕಾಲ, ಇದು ವೈಚಾರಿಕತೆಯ ಕಾಲ, ಇದು ಮೂಢನಂಬಿಕೆ ಕಂದಾಚಾರವನ್ನು ಬಿತ್ತುವ ಕಾಲ ಅಲ್ಲ. ಇದು. ಇದು ಜಾಗತಿಕ ಮಟ್ಟದ ವೈಜ್ಞಾನಿಕತೆಯ ಯುಗದ ಕಾಲ ಇದು. ಇಂತಹ ಯುಗದ ಉತ್ಸವ ಬಸವಣ್ಣ, ಇಂತಹ ಯುಗದ ಉತ್ಸವ ಬಸವಣ್ಣ, ಇಂತಹ ಯುಗದ ಉತ್ಸವದ ಬಸವಣ್ಣನವರನ್ನ ತೆಗೆದುಕೊಂಡು ಹೊರಟಿದ್ದೇವೆ. ನಮ್ಮದೇ ಆದಂತ ಒಂದು ಸಂಸ್ಕೃತಿ ಇದೆ. ಭಾರತೀಯ ಸಂಸ್ಕೃತಿಯ ಒಳಗಡೆ ಬಸವ ಸಂಸ್ಕೃತಿಯೇ ಭಿನ್ನತೆ. ಭಾರತೀಯ ಸಂಸ್ಕೃತಿಯ ಒಳಗಡೆ ಬಸವ ಸಂಸ್ಕೃತಿಯೇ ಭಿನ್ನತೆ. ಯಾಕೆ ಭಿನ್ನತೆ ಅಂತ ಹೇಳಿದ್ರೆ, ಬಸವಣ್ಣನವರು ಕಮ್ಮೆಪ್ಪುರದ ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟಿದ್ರು ಸಹ ಅವ್ರನ್ನ ಯಾರೋ ಕೇಳಿದ್ರಂತೆ, ನಿನ್ನ ಗೋತ್ರ ಯಾವುದು? ನಿನ್ನ ಗೋತ್ರ ಯಾವುದಂದ್ರೆ ನನ್ನ ಕೌಂಡಿಲ್ಯನ ಗೋತ್ರ ಅಲ್ಲ, ನನ್ನದು ಭಾರದ್ವಾಜ ಗೋತ್ರವಲ್ಲ, ನನ್ನದು ಮಾದಾರ ಚೆನ್ನಯ್ಯನ ಗೋತ್ರ ಅನ್ನತಕ್ಕಂಥದ್ದು ಇದೆಯಲ್ಲ, ಇದು ಬಸವಣ್ಣನವರ ಸಂಸ್ಕೃತಿ. ಇದು ಬಸವಣ್ಣನವರ ಸಂಸ್ಕೃತಿ. ಇದು ಹೆಣ್ಣನ ಮಾಯೆ ಅಂತ ಕರೆದಾಗ ಹೆಣ್ಣು ಮಕ್ಕಳ ಸ್ವಾತಂತ್ರ್ಯತೆಯ ಮಹಾಮನೆಯ ಹೆಬ್ಬಾಗಿಲನ್ನ ತೆರೆದಂತಹ ಸಂಸ್ಕೃತಿ ಅದು ಬಸವ ಸಂಸ್ಕೃತಿ. ಅದು ಯಾರಿಗೆ ಧರ್ಮ ಇರಲಿಲ್ಲ, ಯಾರಿಗೆ ದೇವರಿರಲಿಲ್ಲ, ಯಾರನ್ನ ಗುಡಿಯೊಳಗಡೆ ಬಿಟ್ಟುಕೊಳ್ತಿರ್ಲಿಲ್ಲ, ಅಂತಹ ಸಂದರ್ಭದಲ್ಲಿ ದೇಹವೇ ದೇವಾಲಯ ಅಂತ ಹೇಳಿರ್ತಕ್ಕಂಥ ಸಂಸ್ಕೃತಿ ಇದು ಬಸವ ಸಂಸ್ಕೃತಿ. ಬಹಳ ಚೆನ್ನಾಗಿ ಉಳಿಸ್ಕೊಳ್ಬೇಕಿದು ನಾವು. ಇದು ಗುಡಿ ಸಂಸ್ಕೃತಿ ಅಲ್ಲ, ಇದು ಇದು ಮಾನವ ಪ್ರೇಮದ ಸಂಸ್ಕೃತಿ, ಇದು ಮಾನವ ಘನತೆಯ ಪ್ರೇಮದ ಸಂಸ್ಕೃತಿ. ಇದು ಇಂತಹ ಸಂಸ್ಕೃತಿಯನ್ನ ಬೆಳೆಸಿರ್ತಕ್ಕಂಥವರು ಬಸವಣ್ಣನವರು. ಇವತ್ತು ನಾವು ಈ ಸಂಸ್ಕೃತಿಯನ್ನು ಉಳಿಸಬೇಕು, ಬೆಳೆಸಬೇಕು. ಇದಕ್ಕೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಶ್ರಮ ಬಹಳ ದೊಡ್ಡದಿದೆ. ನಿಜವಾಗಿಯೂ ಸಹ ನಾವು ಈ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ ನೀವು ಜೋರಾದ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ಈ ಮಠಾಧಿಪತಿಗಳ ಒಕ್ಕೂಟವನ್ನು ಗಟ್ಟಿಗೊಳಿಸಬೇಕು, ಇದನ್ನು ಬೆಳೆಸಬೇಕು, ಇದನ್ನು ಉಳಿಸಬೇಕು, ಇದನ್ನು ಒಳ್ಳೆಯ ರೀತಿಯಲ್ಲಿ ನಾವು ತೆಗೆದುಕೊಂಡು ಹೋಗಬೇಕನ್ನತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ಈ ದಿಶೆಯಲ್ಲಿ ನಾವೆಲ್ಲರೂ ಜವಾಬ್ದಾರಿತರಾಗಬೇಕು, ಲಿಂಗ ಕಟ್ಟಬೇಕು, ರುದ್ರಾಕ್ಷಿಗಳನ್ನು ಹಾಕಬೇಕು. ಜಗದ್ಗುರುಗಳವರು ಅವರು ನಮಗೆಲ್ಲರಿಗೂ ಸಂಕಲ್ಪ ಮಾಡುವ ಒಂದು ಮಾತನ್ನು ಹೇಳಿದರು, ಏಕದೇವ ಉಪಾಸಕರಾಗಬೇಕು ಅನ್ನತಕ್ಕಂಥದ್ದು. ಈ ಏಕದೇವ ಉಪಾಸನೆಯ ವ್ಯವಸ್ಥೆ ಈ ಸಮಾಜದಲ್ಲಿ ಬರಬೇಕು. ಆವಾಗ ಮಾತ್ರ ನಾವು ಉಳಿತೇವೆ. ನೀವು ಇಲ್ಲಿಂದ ಹೋಗುವಾಗ ನಿಮ್ಮ ಹೃದಯದಲ್ಲಿ ಯಾರನ್ನೇ ಇಟ್ಟುಕೊಂಡು ಹೋಗಬೇಕು ಅಂತಂದ್ರೆ ನಮ್ಮ ಧರ್ಮಗುರು, ಜೋರಾಗಿ ನಮ್ಮ ಧರ್ಮಗುರು, ಕೈ ಎತ್ತಿಡಬೇಕು, ನಮ್ಮ ಧರ್ಮಗುರು, ನಮ್ಮ ಧರ್ಮ ಗ್ರಂಥ, ನಮ್ಮ ಧರ್ಮ ದೇವರು, ನಮ್ಮ ಧರ್ಮ ಧ್ವಜ, ನಮ್ಮ ಧರ್ಮದ ಧ್ಯೇಯ, ಜಾತಿ ವರ್ಣ ವರ್ಗ ಸಹಿತ ಧರ್ಮ ಸಹಿತ ನಮ್ಮ ಕಲ್ಯಾಣ ರಾಜ್ಯ ನಿರ್ಮಾಣ ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕು. ಇದೇ ನಮ್ಮ ಧರ್ಮದ ಧ್ಯೇಯ. ಇಂತಹ ಧ್ಯೇಯನ ಇಟ್ಟುಕೊಂಡು ಹೋಗೋಣ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ನಮಗೊಂದು ಬಹಳ ದೊಡ್ಡ ಸಂತೋಷ, ನಮ್ಮ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ ಒಂದು ಬಲ ಏನು ಅಂತ ಹೇಳಿದ್ರೆ, ಎಲ್ಲಾ ಉಪಪಂಗಡದ ಮಠಾಧೀಶರು ವೇದಿಕೆಯಲ್ಲಿ ಕುಳಿತು ಬಸವಣ್ಣನವರ ಆತ್ಮಸಾಕ್ಷಿಗೆ ಬಲವನ್ನು ತುಂಬಿದ್ದಾರೆ. ಅದಕ್ಕಾಗಿ ಎಲ್ಲ ಒಳಪಂಗಡದ ಮಠಾಧಿಪತಿಗಳಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ನಮ್ಮೆಲ್ಲರಿಗೂ ದೀರ್ಘದಂಡದ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುವುದರೊಂದಿಗೆ ಇದೆಲ್ಲದಕ್ಕಿಂತ ಸಾಕ್ಷೀಭೂತವಾಗಿ ನಮ್ಮ ಸಿದ್ಧಗಂಗದ ಶ್ರೀಗಳವರು ಆಗಮಿಸಿ ಸನ್ನಿಧಾನವನ್ನು ವಹಿಸಿ ನಮಗೆ ಸಂದೇಶ ನೀಡುತ್ತಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಂತೋಷವಾಗಿದೆ. ಅವರ ಹೃದಯದಲ್ಲಿ ಬಸವಣ್ಣ, ಅವರ ನಡೆಯಲ್ಲಿ ಬಸವಣ್ಣ, ಅವರ ಹೃದಯದಲ್ಲಿ ಬಸವಣ್ಣ ಅನ್ನತಕ್ಕಂಥ ಮಾತಿನೊಂದಿಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಮಾಧ್ಯಮದವರಿಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಇಡ್ತೇನೆ. ಅನೇಕ ಜನ ಮಾತನಾಡೋರಿದ್ದಾರೆ, ಅದಕ್ಕಾಗಿ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಭಾರತ ದೇಶ ಒಬ್ಬ ಲಿಂಗಾಯತ.